ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬಂದಿರೋದು Udupi ಸಮೀಪದ ಮೂಡುಬೆಳ್ಳೆಯ ವಕೀಲರಾದ ಶ್ರೀಯುತ ಸಂತೋಷ್ ಅವರ ತೊಟ್ಟಿ ಮನೆಗೆ. ಸ್ನೇಹಿತರೆ, ಕರಾವಳಿ ಭಾಗದಲ್ಲಿ ಗುತ್ತಿನ ಮನೆಗಳನ್ನು ನಾವು ನೋಡ್ಬೋದು, ಬಹಳ ದೊಡ್ಡ ದೊಡ್ಡದಾದಂಥ ಹೆಂಚಿನ ಮನೆಗಳನ್ನು ನೋಡ್ಬೋದು. ಆದರೆ ತೊಟ್ಟಿ ಮನೆಗಳನ್ನು ನೋಡೋದು ಸ್ವಲ್ಪ ಅಪರೂಪನೇ. ಅದರಲ್ಲೂ ಆಧುನಿಕ ತೊಟ್ಟಿ ಮನೆಗಳಂತೂ ಬಹಳ ಅಪರೂಪ ಇಲ್ಲಿ. ಇಂಥ ಸನ್ನಿವೇಶದಲ್ಲಿ ಶ್ರೀಯುತ ಸಂತೋಷ್ ಅವರು ಬಹಳ ಆಸಕ್ತಿ ವಹಿಸಿ ಒಂದು ಸುಂದರವಾದ ಒಂದು ಕಾಂಪ್ಯಾಕ್ಟ್ thotti Mane ನಿರ್ಮಿಸಿದ್ದಾರೆ. thotti Mane ಮಾಡಬೇಕು ಅಂತ ಆಸೆ ಇರೋರಿಗೆಲ್ಲ ಇದೊಂದು ಮಾದರಿಯಂತಿದೆ. ಬನ್ನಿ, ನಾವಿವತ್ತು ಸಂತೋಷ್ ಅವರ ತೊಟ್ಟಿ ಮನೆಯ ಒಂದು ಹೋಮ್ ಟೂರನ್ನು ಮಾಡೋಣ. ಸಂತೋಷ್ ಅವರೇ ನಮಸ್ಕಾರ ಮತ್ತು wide angle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. ಬಹಳ ಸುಂದರವಾದ ಒಂದು thotti Mane ಕಟ್ಟಿದ್ದೀರಿ. ಹಳೆ ಮತ್ತು ಹೊಸ ಶೈಲಿ ಎರಡನ್ನೂ ಬಳಸ್ಕೊಂಡು ಕಟ್ಟಿದ್ದೀರಿ.
ಹೌದು.
ಅಭಿನಂದನೆಗಳು.
Thank you.
ನಿಮಗೆ ಇಲ್ಲೊಂದು ಇಂಥ ಮನೆಯನ್ನು ಕಟ್ಟಬೇಕನ್ನುವ ಒಂದು ಕಲ್ಪನೆ ಯಾಕೆ ಬಂತು?
ಅಂದರೆ ನನಗೆ ಒಂದು ಸಣ್ಣಂದಿಂದಲೂ ಒಂದು ಆಸೆ ಇತ್ತು, ಒಂದು ಡಿಫ್ರೆಂಟಾಗಿ ಎಂತಾದರೂ ಮನೆ ಕಟ್ಟಬೇಕಂತೇಳಿ.
ಹ್ಞೂ ಹ್ಞೂ
ಆ ಥರ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಿದ್ದೆ.
ಹ್ಞೂ
ಆಗ ಇಂಥದ್ದೊಂದು thotti Mane ತುಂಬ ನನಗೆ ಯೂಟ್ಯೂಬಲ್ಲಿ ಸಿಕ್ಕಿತ್ತು. ಆ ಥರ ಮಾಡಬೇಕಂತ ಪ್ಲ್ಯಾನ್ ಮಾಡಿದೆ.
ಸರಿ.
ಮತ್ತು ಇಲ್ಲಿ ಒಂದು Udupi ಯಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಸುವರ್ಧನ್ ನಾಯ್ಕ್ ಅಂತ ಇದ್ದರು, ಅವರು ಸಹ ಈ ಥರನೇ ಮನೆ ಕಟ್ಟಿದ್ರು.
ಹ್ಞೂ ಹ್ಞೂ
ಅದನ್ನೆಲ್ಲ ನೋಡಿ ನಾನು ಇನ್ಫ್ಲೂಯೆನ್ಸ್ ಆಗಿ ಈ ಥರ ಒಂದು ಮನೆ ಕಟ್ಟುವ ಐಡಿಯಾ ಬಂತು ನನಗೆ.
ಓ, ವೆರಿ ನೈಸ್.
ಮತ್ತು ನನಗೆ ಕೆಲವರು ಹೇಳಿದರು, ನಮ್ಮ ಪೂರ್ವಿಕರು ಇಂಥದೇ ಮನೆಯಲ್ಲಿ ಇದ್ರು ಅಂತ ಹೇಳಿದರು. ಇದು ಮನೆ ಕಟ್ಟಿದಾದ ಮೇಲೆ ಅವರು ಕೆಲವರು ಜನ ಹೇಳಿದರು ನನಗೆ, ನಿಮ್ಮ ಪೂರ್ವಿಕರು ಕೂಡ ಇಂಥ ಮನೆಯಲ್ಲಿ ಇದ್ರು ಅಂತ ಹೇಳಿ.
ಓಹೋ, ಓಕೆ
ಅದೇನೋ ಅಂತ ಗೊತ್ತಿಲ್ಲ, ಒಂದು ದೇವ
ಓಕೆ. ಒಂದೆರಡು ಟೆಕ್ನಿಕಲ್ ವಿಚಾರ. ಇದು ಸೈಟ್ ಇದ್ದು ಡೈಮೆನ್ಷನ್ ಎಷ್ಟು?
ಒಂದು 10 ಸೆನ್ಸ್ ಉಂಟು ಇದು.
10 ಸೆಂಟ್ಸ್.
ಹೌದು,
ಓಕೆ. ಮತ್ತು ಮನೆ ನೀವು ಎಷ್ಟು ವಿಶಾಲವಾಗಿ ಕಟ್ಟಿದ್ದೀರಿ?
ಇದೊಂದು 2000 ಸ್ಕ್ವೇರ್ ಫೀಟಲ್ಲಿ ಮನೆ ಕಟ್ಟಿದ್ದೆವು.
ಬರೀ ಗ್ರೌಂಡ್ ಫ್ಲೋರ್ ಮಾತ್ರ ಅಲ್ವಾ?
ಗ್ರೌಂಡ್ ಫ್ಲೋರ್ ಮಾತ್ರ.
ಓಕೆ, ಸರಿ. ಇದು ಮನೆಯ ಮುಖ್ಯದ್ವಾರ ಯಾವ ದಿಕ್ಕಿಗೆ ಫೇಸ್ ಆಗಿದೆ?
ಇದು ಉತ್ತರ ದಿಕ್ಕಿಗೆ.
ಸೊ ಸಂತೋಷ್ ಅವರೇ, ನಮ್ಮ ವೀಕ್ಷಕರಿಗೋಸ್ಕರ ನಿಮ್ಮ ಮನೆದೊಂದು ಹೋಮ್ ಟೂರ್ ಮಾಡಿಸ್ತೀರಾ?
ಆಯ್ತು, ಬನ್ನಿ.
ಇವರು ಬಹುಶಃ ನಿಮ್ಮ ತಂದೆಯವರು ಇರಬೇಕು. ಸರ್ ನಮಸ್ಕಾರ, ತಮ್ಮ ಹೆಸರು ನಮ್ಮ ವೀಕ್ಷಕರಿಗೋಸ್ಕರ ಹೇಳಿ.
ತಂದೆ ನಮಸ್ಕಾರ. ಬಾಬು ಆಚಾರ್ ಅಂತ ಹೇಳಿ.
ಓಕೆ, ಬಹಳ ಸುಂದರವಾದ ಮನೆ.
ಹೌದು.
ಸೊ ಅಭಿನಂದನೆಗಳು ನಿಮಗೆ.
Okay okay
with your permission ನಾವೊಂದು ಮನೆಯ ಟೂರ್ ಮಾಡ್ತೇವೆ.
okay okay sir, okay okay.
<laughs> ಸರಿ ವೀಕ್ಷಕರೇ, ಈ ಮನೆಯಲ್ಲಿ ಮರದ ಬಳಕೆ ತುಂಬ ಕಮ್ಮಿ ಮಾಡಿದ್ದಾರೆ, ಕಾನ್ಷಿಯಸ್ಲಿ ಕಮ್ಮಿ ಮಾಡಿದ್ದಾರೆ ಅವರು.
ಹೌದು ಹೌದು.
ಸೊ ಇಲ್ಲಿ ಕಾಣ್ತಾ ಇರುವಂಥ ಪಿಲ್ಲರ್ಸ್ ಎಲ್ಲ ಇದು wood looking but concrete pillars ಇದೆ. ಹಾಗೆ ಕೂತ್ಕೊಳ್ಳಿಕ್ಕೆ ಇಲ್ಲಿ ಗ್ರಾಮೀಣ ಭಾಗದಲ್ಲಿರುವಂಥ ಒಂದು ಸುಂದರ ವ್ಯವಸ್ಥೆ ಮಾಡಿದ್ದಾರೆ. ಸರ್, ನೀವು ಮ್ಯಾಸನರಿ ವರ್ಕ್ ಎಲ್ಲ ಏನು ಬಳಸ್ಕೊಂಡಿದ್ದೀರಿ? ಗೋಡೆ ಕಟ್ಟಲಿಕ್ಕೆ ಏನು ಬಳಸ್ಕೊಂಡಿದ್ದೀರಿ ಇದರಲ್ಲಿ?
ಗೋಡೆ ಕಟ್ಟಲಿಕ್ಕೆ ಇದಕ್ಕೆ ಮರಳು ಮತ್ತು ಸಿಮೆಂಟ್ ಕಮ್ಮಿ ಇದು ಖರ್ಚಾಗಿದೆ. ಇದಕ್ಕೆ ಒಂದು 6 ಗೋಣಿ ಚೀಲ ಅಷ್ಟು ಸಿಮೆಂಟ್ ಖರ್ಚಾದದ್ದು ಅಷ್ಟೇ ಖರ್ಚು.
ಹಾಂ ಹಾಂ, ಅಷ್ಟೇ. ಇಡೀ ಮನೆಯ ಕನ್ಸ್ಟ್ರಕ್ಷನ್ಗೆ ಬಳಸಿದ್ದು ಬರೀ 6 ಚೀಲದಷ್ಟು ಸಿಮೆಂಟ್.
ಹೌದು, ಅಷ್ಟೇ ಆದದ್ದು. 6, ಹಾಂ ಅಷ್ಟೇ.
ಓಕೆ, ಅಂದರೆ ಇದು ಇಂಟರ್ಲಾಕಿಂಗ್ ಮಡ್ ಬ್ಲಾಕ್ಸ್ ನೀವು ಬಳಸಿರೋದು.
ಹಾಂ ಹೌದು, ಇಂಟರ್ಲಾಕ್. ಹೌದು.
ಮುಖ್ಯ ದ್ವಾರ ಬಹಳ ಸುಂದರವಾಗಿ ಬಂದಿದೆ, ಕೆತ್ತನೆ ಕೆಲಸಗಳೆಲ್ಲ. ಇದೇನು ಟೀಕ್ ಡೋರ ಇದು?
ಹಾಂ, ಟೀ ಇದು ನಾನು ತಂದೆಯಲ್ಲಿ ಮಾಡಿದ್ದು, ತಂದೆ ಮಾಡಿದ್ದು.
ಓಕೆ. ಹಾಂ, ಹೌದಾ?
ಹೌದೌದು.
ಅವರು ವೃತ್ತಿಯಲ್ಲಿ?
ಹಾಂ, woodart.
ಆಹಾ, ಓ, ತುಂಬ ಸುಂದರವಾಗಿ ಬಂದಿದೆ. ಒಂದು ನಿಮಿಷ ಹಾಗೆ ಇರಲಿ. ಸರ್, ನಿಮ್ಮ ಮನೆಗೆ woodart ಎಲ್ಲ ನೀವೇ ಮಾಡಿದ್ದೀರಿ ಅಂತ ಗೊತ್ತಾಯಿತು.
ಹೌದು.
ಭಾಳ ಸುಂದರವಾಗಿ ಮಾಡಿದ್ದೀರಿ.
ನನಗೆ ಈ ಬಾಲ್ಯದಿಂದಲೂ ಈ ಕಾರ್ವಿಂಗ್ ಮತ್ತೆ ಫಿಗರ್ ಎಲ್ಲ ಮಾಡೋದಂದ್ರೆ ತುಂಬಾ ಇಂಟ್ರೆಸ್ಟ್ ಬಾಲ್ಯದಿಂದಲೂ.
ಹ್ಞೂ ಹಾಂ ಹಾಂ, ಓಕೆ. ಇಲ್ಲಿ ಕಾಣುವಂಥ ಇಂಟ್ರಿಕೇಟ್ ಡಿಸೈನ್ ಭಾಳ ಕೌಶಲ್ಯಪೂರಿತವಾಗಿ ಮಾಡಿದ್ದೀರಿ ನೀವು.
ಹೌದೌದು.
ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ, ಏನೇನು ಡಿಸೈನ್ಸ್ ಇಲ್ಲಿ ತಗೊಂಡಿದ್ದೀರಿ ಅಂತ?
ಅದೇ ಇದು ಸರಪಳಿ ಸಾಲು, ಮತ್ತೆ ಇದೊಂದು ಇದು ಕೇದಗೆ ಸಾಲು ಅಂತೇಳಿ.
ಹ್ಞೂ ಹಾಂ ಹಾಂ,
ಹೌದು, ಇದೊಂದು ಎಸಳು, ಮತ್ತೆ ಇದು ಹೂವು, ಇದು ಬಳ್ಳಿ.
ಓಕೆ ಓಕೆ ಓಕೆ.
ಹೌದು ಹೌದು
ಹಾಗೆ ಇಲ್ಲಿ ಗಜಲಕ್ಷ್ಮಿ ಒಂದು ವಿನ್ಯಾಸ ಇದೆ ಅಲ್ವಾ?
ಹೌದು.
ಹಾಂ ಹಾಂ
ಶಾಸ್ತ್ರೋಕ್ತವಾಗಿ ದ್ವಾರದಲ್ಲಿ ಗಜಲಕ್ಷ್ಮಿ ಇರ್ಬೇಕಂತಲೇ ಉಂಟು ಮುಂಚಿನಿಂದಲೂ, ಈಗಂತಲ್ಲ.
ಓಕೆ ಓಕೆ. ಹಾಂ ಹಾಂ.
ಹೌದೌದು ಹೌದೌದು ಹೌದು.
ಅದು ಮನೆಗೆ ಒಂದು ಒಳ್ಳೆಯದು.
ಈಗ ನೋಡಿ, ಅರಮನೆಯಲ್ಲಿ ಕೂಡ ಅಷ್ಟೇ, ಮೈಸೂರು ಅರಮನೆಯಲ್ಲಿ ಕೂಡ ದ್ವಾರದಲ್ಲಿ ಗಜಲಕ್ಷ್ಮಿ ಉಂಟೆ.
ಹಾಂ, ಶುಭ. ಹಾಂ ಹಾಂ. ಹ್ಞೂ ಹ್ಞೂ. ಓಕೆ
ಹೌದು
ಓಕೆ. ಭಾಳ ಸುಂದರವಾಗಿ ಮಾಡಿದ್ದೀರಿ. ಇಡೀ ಮನೆಯ ಕಾಷ್ಟಶಿಲ್ಪ ನಿಮ್ಮದೇ ಕೈ ಕೆಲಸ.
ಹೌದೌದು ಹೌದು.
ನಿಜವಾಗ್ಲೂ ಬ್ಲೆಸ್ಡ್ ಹ್ಯಾಂಡ್ಸ್ ಸರ್ ನಿಮ್ಮದು. ವುಡ್ ಏನು ಬಳಸಿದ್ದೀರಿ sir?
Teak wood, teak wood, full teak wood, ಮನೆಯದೆಲ್ಲ full ಪೂರ ಟೀಕ್ ವುಡ್.
Teak wood. Okay okay okay.
ಹೌದು.
ಈ ಒಂದು ಡೋರನ್ನು ನಿಮಗೆ ಡಿಸೈನ್ ಮಾಡಿ ಈ ಥರ ಮಾಡಲಿಕ್ಕೆ ಸುಮಾರು ಎಷ್ಟು ಟೈಮ್ ಬೇಕಾಯಿತು?
ಇದು ಸಾಧಾರಣ ನಮಗೆ ಒಂದು ತಿಂಗಳು ಸ್ವಲ್ಪ ಜಾಸ್ತಿ ಹೋಗ್ತದೆ ಅಷ್ಟೇ.
ಓ ಓಕೆ.
ಹೌದು.
ಈ thotti Mane ವಿನ್ಯಾಸ ಯಾರು ಮಾಡಿದರು?
ನನ್ನ ಕ್ಲಾಸ್ಮೇಟ್ ಧನಂಜಯ ಅಂತೇಳಿ ಅವರಿದು ವಿನ್ಯಾಸವನ್ನು ಕೊಡ್ತಾರೆ.
ಹಾಂ ಹಾಂ. ಓ ಸರಿ. ಇದು ಲಿವಿಂಗ್ ರೂಮ್ ಅಲ್ವಾ?
ಹೌದು.
ಮೇಲೆ ವುಡ್ ಫಿನಿಶ್ ಫೈಬರ್ ಇದು.
ಹಾಂ ಹೌದು.
ಸೊ ವೀಕ್ಷಕರೇ, ನಾನು ಹೇಳಿದಾಗ ಇಲ್ಲಿ ವುಡ್ ಬಳಸಿರೋದು ಇವರು ಕಡಿಮೆ. ಹವೆವರ್ ಇವೆಲ್ಲ ವುಡನ್ ಆರ್ಟೆ.
ಇದು ಉಡ್ಡನ್.
ಓಕೆ. ಸಂತೋಷ್ ಅವರ ತಂದೆಯವರೇ ಇದರ ಆರ್ಟಿಸ್ಟ್, ವೃತ್ತಿಯಲ್ಲಿ ಅವರು ವುಡ್ ಆರ್ಟಿಸ್ಟ್. ಸೊ ಆ ಒಂದು ಅಡ್ವಾಂಟೇಜ್ ಇವರಿಗೆ ಸಿಕ್ಕಿದೆ. ಸೊ ಹಾಗೆ ಇಲ್ಲಿ ಬಂದರೆ ಇಲ್ಲಿ ಸುಂದರವಾದ ಒಂದು ತೊಟ್ಟಿ, ಅದಕ್ಕೆ ಇವರು ಫೌಂಟೇನ್ ಕೂಡ ಮಾಡಿದ್ದಾರೆ. ನಡುವೆ ಏನು ಸರ್ ಅದು, ಬುದ್ಧನ?
ಹಾಂ, ಬುದ್ಧ ಇದು.
ಓಕೆ. ವಾಸ್ತು ಇದ ಅಥವಾ ಫೆಂಗ್ಶುಯಿ ಅದರದ್ದ ಕಾನ್ಸೆಪ್ಟ್?
ಅಲ್ಲ, ಆ ಥರ ಏನಿಲ್ಲ.
ಆಯ್ತು, ಏನಿಲ್ಲ. ಓಕೆ. ಮುಂದುವರೆದ್ರೆ ಇಲ್ಲಿ ದೇವ್ರ ಮನೆ ಇದೆ. ಇಲ್ಲಿ ಕೂಡ ಅಷ್ಟೇ ಕಾಷ್ಟಶಿಲ್ಪ ಭಾಳ ಸುಂದರವಾಗಿ ಮಾಡಿದ್ದಾರೆ. ಓಪನ್ ಮಾಡಿ. ಒಳಗಿನ ಮಂಟಪದ ಕೆತ್ತನೆ ಅವ್ರದ್ದೇನಾ?
ಹಾಂ, ತಂದೆ.
Okay, very nice.
ಏನಿಲ್ಲ.
ಇಲ್ಲಿ ಒಂದು ಬೆಡ್ರೂಮ್ ಇದೆ.
ಇದು dining table.
Okay, open kitchen cum dining ಇದೆ ಇಲ್ಲಿ.
ಹಾಂ, open kitchen.
ಭಾಳ ವಿಶೇಷ ಅಂದರೆ ಇದು ಓಪನ್ ಆಗೋದೇ ಇಲ್ಲಿಯ ತೊಟ್ಟಿಗೆ.
ಹೌದು.
ಸೊ ಇಲ್ಲಿ ಒಳ್ಳೆ ಪರಿಸರ ಇದೆ, ನ್ಯಾಚುರಲ್ ಲೈಟ್ ಇದೆ, ಒಂದು ರೀತಿಯ ರಿಸಾರ್ಟ್ ಫೀಲಿಂಗ್ ಬರೋ ಥರ ಇದೆ ಇಲ್ಲಿ. ಹಾಗೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡೋರಿಗೆ ಒಂದು ಹುರುಪು ಬರುವ ಹಾಗೆ ಭಾಳ ವಿಶಾಲವಾದ ಅಡುಗೆ ಮನೆ. ಹಾಗೆ ಕೆಲವು ಹಳೆ ವಸ್ತುಗಳನ್ನು ಇಲ್ಲಿ ಅಲಂಕಾರಿಕವಾಗಿ ಬಳಸ್ಕೊಂಡಿದ್ದಾರೆ. ಇವರು ಸಂತೋಷ್ ಅವರ ಶ್ರೀಮತಿಯವರು ವಾಣಿ ಅಂತ. ಮೇಡಮ್, ಭಾಳ ವಿಶಾಲವಾದ ಅಡುಗೆ ಮನೆ, ಹಾಗೆಯೇ ಒಳ್ಳೊಳ್ಳೆ ಹಳೆಯ ಐಟಮನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದೀರಿ. ಎಲ್ಲಿಂದ ಇಲ್ಲಿ ಇದನ್ನೆಲ್ಲ ಕಲೆಕ್ಷನ್ ಮಾಡಿದ್ರಿ ಇದೆಲ್ಲ?
ಇಲ್ಲ, ಅವರಿಗೆ ಇಷ್ಟ.
<laughs> Okay okay. ಆಮೇಲೆ ಈ ಅಡಿಗೆ ಮನೆ ಮತ್ತು ಡೈನಿಂಗ್ ಡೈರೆಕ್ಟ್ಲಿ ಇಲ್ಲಿಯ ತೊಟ್ಟಿಗೆ ಓಪನ್ ಆಗ್ತದೆ. ಸೊ ನಿಮಗೊಂಥರ ಪ್ಲೆಸೆಂಟ್ ಫೀಲಿಂಗ್ ಇರ್ಬೋದಲ್ಲ ಕೆಲಸ ಮಾಡ್ಲಿಕ್ಕೆ? ಓಕೆ. ಅಡಿಗೆ ಮನೆ ಹೀಗೆ ದೊಡ್ಡ ಇರ್ಬೇಕನ್ನೋದು ನಿಮ್ಮ ಕಲ್ಪನೆನಾ?
ಹಾ, ಹೌದು ಹೌದು, ಅದು ನಾನೇ ಹೇಳಿದ್ದು ಅದು ದೊಡ್ಡದಿರ್ಲಿ ಅಂತ.
Okay okay, all right, thank you.
ನಮ್ಮ ತಮ್ಮ ಮಾಡಿದ್ದು.
ಹಾಂ ಹಾಂ,
ಅವನು ಆರ್ಟ್ ಟೀಚರ್ ಇಲ್ಲಿ ಬೆಂಗಳೂರಲ್ಲಿ ರಾಷ್ಟ್ರೋತ್ಥಾನ ಅಂತ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಆರ್ಟ್ ಟೀಚರ್ ಆಗಿ ಕೆಲಸ ಮಾಡ್ತಾರೆ.
ಆರ್ಟ್ ಟೀಚರಾ?
ಹೌದು.
ಓ
ಹಾಗೆ ಕೆಲವೆಲ್ಲ ಆರ್ಟ್ ಎಲ್ಲ ಅವನದೆಲ್ಲ ಇದು ಐಡಿಯಾಸ್ ಎಲ್ಲ.
ಓಕೆ. ಮೋರಾರ್ಲೆಸ್ ನಿಮ್ಮ ಫ್ಯಾಮಿಲಿನೇ ಒಂದು ಆರ್ಟಿಸ್ಟ್ ಫ್ಯಾಮಿಲಿ ಅಂತ ಹೇಳ್ಬೋದೇನೋ. ಎಲ್ರಿಗೂ ಆರ್ಟಲ್ಲಿ ಬೇರೆ ಬೇರೆ ಥರದ ಆರ್ಟಲ್ಲಿ ಇಂಟ್ರೆಸ್ಟ್ ಇದೆ.
ಹೌದೌದು, ತುಂಬ ಇದು. ಹೌದು.
ತಂದೆಯವರು woodart ಇಂಟ್ರೆಸ್ಟ್, ತಮ್ಮ ಪೇಂಟಿಂಗ್.
ಹಾಂ, ಹೌದು. Thank you.
ನಿಮಗೆ ಬಹುಶಃ ಇವೆಲ್ಲದು ಇನ್ಫ್ಲುಯೆನ್ಸ್ ಆಗಿರಬೇಕು, ಅದಕ್ಕೆ ಈ ಥರ ಒಂದು ಆರ್ಟಿಸ್ಟಿಕ್ ಮನೆ ಕಟ್ಟಿದ್ದೀರಿ.
ಹಾಂ, ಹೌದು.
ಅಭಿನಂದನೆಗಳು. 3 ಬೆಡ್ರೂಮ್ ಮನೆನಾ ಇದು?
ಹಾಂ, 3 ಬೆಡ್ರೂಮ್.
ಓಕೆ. ಸೊ ಎಲ್ಲ ಬೆಡ್ರೂಮ್ ಸಹ ಓಪನ್ ಆಗೋದು ತೊಟ್ಟಿಗೆ ಓಪನ್ ಆಗ್ತದೆ ಅಲ್ವಾ?
ಹಾಂ, ಹೌದು ಹೌದು.
ಓಕೆ ಓಕೆ. ಸೊ ಇವೆಲ್ಲ ನಿಮ್ಮದೇ ಕೆಲಸನಾ ಸರ್?
ಹೌದು, ಅದು ಬೇಲೂರು ಶಿಲಾ ಮಾಡಿದ್ದು.
ಬೇಲೂರಿನ ಶಿಲಾಬಾಲಿಕೆಯನ್ನು ನೀವಿಲ್ಲಿ ಮರದಲ್ಲಿ ಮಾಡಿದ್ದೀರಿ.
ಹೌದು, ಬೇಲೂರು. ಹೌದು, ದರ್ಪಣ ಸುಂದರಿ.
ಹಾಂ, ಓಕೆ.
ಹೌದು
ದರ್ಪಣ ಸುಂದರಿ.
ಹೌದು.
ಇದಕ್ಕೆ ಯಾವ ಮರ ಬಳಸ್ಕೊಂಡಿದ್ದೀರಿ?
ಅದಕ್ಕೆ ಶೂನ್ಯ ಮರ ಅಂತ ಹೇಳಿ, ಶೂನ್ಯ ಶೂನ್ಯ ಅಂತ.
ಏನ್ ಮರ? ಶೂನೆ.
ಹೌದು, ಅದರ ಲೈನ್ಸ್ ಎಲ್ಲ ಬರೋದಿಲ್ಲ, ಒಳ್ಳೆ ಇದು ಫಿನಿಶಿಂಗ್ ಒಳ್ಳೆ ಬರ್ತದೆ.
ಓ, ಹಾ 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 ಹಾ. ಕೆತ್ತನೆಗೆ ಬಹುಶಃ ಒಳ್ಳೆ ಮರನೇನು.
ಹೌದು, ಒಳ್ಳೆ ಬರ್ತದೆ, ಒಳ್ಳೆ ಬರ್ತದೆ.
ಓಕೆ. ಇದು ಕೂಡ ನಿಮ್ಮದೇ ಕೆಲಸನಾ?
ಯಾವುದು ನಮ್ದಲ್ಲ ಅಂತ ಅಲ್ಲ, ಅದಕ್ಕಿಂತ ಒಳ್ಳೇದು ಮಾಡ್ಬೋದು.
ಓಕೆ. ಎರಡೂ ಮೂಲೆಗಳಲ್ಲಿ ಇಲ್ಲಿ ದರ್ಪಣ ಸುಂದರಿಯ ಕಾಷ್ಟಶಿಲ್ಪ ಇದೆ.
ಹೌದು ಹೌದು.
ಸಂತೋಷ್ ಅವರ ತಂದೆಯವರೇ ಮಾಡಿರುವಂಥದ್ದು.
ಮತ್ತೆ ಅಲ್ಲಿ ತಿರುಪತಿ ವೆಂಕಟರಮಣ.
ಇನ್ನೊಂದು ಬೆಡ್ರೂಮ್ನ ಎಂಟ್ರೆನ್ಸ್ನಲ್ಲಿ ತಿರುಪತಿ ವೆಂಕಟರಮಣನದು ಕಾಷ್ಟಶಿಲ್ಪ ಕೂಡ ಇದೆ. ಸ್ನೇಹಿತರೆ, ನೀವಿಲ್ಲೊಂದು ಗಮನಿಸಬಹುದು, ಎಲ್ಲ ರೂಮ್ಸ್ ಮತ್ತು ಕಿಚನ್ ಪ್ರತಿಯೊಂದು ಕೂಡ ಓಪನ್ ಆಗೋದು ಈ ತೊಟ್ಟಿಗೆ ಓಪನ್ ಆಗ್ತದೆ. ತೊಟ್ಟಿಯ ಸುತ್ತಲೂ ಇಲ್ಲಿ ಬೆಡ್ರೂಮ್ ಮತ್ತು ಪೂಜಾ ರೂಮ್, ಡೈನಿಂಗ್, ಕಿಚನ್ ಪ್ರತಿಯೊಂದು ಕೂಡ ತೊಟ್ಟಿಯ ಸುತ್ತಲೂ ಬರ್ತದೆ. ಸರ್, ಈ ಮನೆ ಕಟ್ಟಲಿಕ್ಕೆ ನಿಮಗೆ ಸುಮಾರು ಎಷ್ಟು ಟೈಮ್ ತಗೊಳ್ತು?
ಇದೊಂದು 7 ತಿಂಗಳ ಟೈಮ್ ತಗೊಳ್ಳಿ.
7 ತಿಂಗಳ.
ಹೌದು.
ಮತ್ತು ಎಷ್ಟು ಕಾಸ್ಟ್ ಬಿತ್ತು ಈ ಮನೆಗೆ?
ಕಾಸ್ಟ್ ಒಂದು 40 ಲಕ್ಷ ಅಬೌವ್ ಬಿತ್ತಿದೆ.
ಅರೌಂಡ್ 40 ಲಕ್ಷ ಪ್ಲಸ್ ಆಯ್ತಾ?
ಹೌದು ಹೌದು
ಓಕೆ, ಸರಿ. ಮತ್ತು ಇದಕ್ಕೆ ರೂಫಿಗೆಲ್ಲ ನೀವು ಬಳಸಿರೋದು ಮ್ಯಾಂಗ್ಳೂರ್ ಟೈಲ್ಸೇ ಅಲ್ವಾ?
ಹೌದೌದು.
ಓಕೆ.
ಈ ಮಡ್ ಬ್ಲಾಕ್ಸ್ ಅನ್ನು ನೀವು ಇಲ್ಲಿ ಬಳಸಿದಿರಲ್ಲ, ಇಲ್ಲಿಯ ಮಳೆಗೆ ಇದು ತಾಳಿಕೊಳ್ತದ?
ಹೌದು.
ಸೀಪೇಜ್ ಏನಾದ್ರು ಇರ್ತದ?
ಹಾ, ಇಲ್ಲ ಇಲ್ಲ, ಆ ಥರ ಎಂತ ಇಲ್ಲ.
ಸರ್, ಈ ರೀತಿಯ thotti Mane ಕಟ್ಟಿಸೋರಿಗೆ ನಿಮ್ಮ ಸಲಹೆ ಏನ್ ಸರ್?
ಅಂದ್ರೆ ಇದು ಬೇಸಿಗೆ ಕಾಲದಲ್ಲಿ ಸಹ ಕೂಡ ತಂಪು ತರ ಇರುತ್ತೆ, ತಂಪಿರ್ತದೆ, ಗಾಳಿ ಬೆಳಕಿಗೆ ಏನು ಸಮಸ್ಯೆ ಬರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಳೆಗಾಲಕ್ಕೆ ಒಂದು ತುಂಬಾ ಪೀಸ್ ಆಫ್ ಮೈಂಡ್ ಇರ್ತದೆ, ಇಲ್ಲಿ ಕುತ್ಕೊಂಡು ನೀರು ಬೀಳುದೆಲ್ಲ ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ.
ಓ ಓ ನೀವು ರಿಸಾರ್ಟಿಗೆ ಹೋಗುದೇ ಬೇಡ, ಇದುವೇ ರಿಸಾರ್ಟ್ ಒಂದು ರೀತಿಲಿ.
ಬೇಡ, ಹೌದು, ಇಲ್ಲೇ ಕುತ್ಕೊಂಡು ಆಗ್ತದೆ ರೆಸಾರ್ಟ್.
ಓಕೆ.
ಮತ್ತೆ ಏನಂತ ಹೇಳಿದ್ರೆ ಈಗ ಡುಪ್ಲೆಕ್ಸ್ ಎಲ್ಲ ಮನೆ ಮಾಡ್ತಾರೆ, ಅದ್ರಲ್ಲಿ ಅಂತ ಹೇಳಿದ್ರೆ ಕುಟುಂಬದಲ್ಲಿ ಒಂದು ಒಗ್ಗಟ್ಟಂತ ಇರುದಿಲ್ಲ.
ಹ್ಮ್
ಮೇಲೆ ಕುತ್ಕೊಂಡವರು ಮೇಲೇನೆ ಇರ್ತಾರೆ, ಕೆಳಗೆ ಬರುದಿಲ್ಲ ಎಂತದೇನು.
ಹ್ಮ್ ಓಕೆ ಓಕೆ.
ಇದಾದ್ರೆ ಒಂದು ಕುತ್ಕೊಂಡದ ನಾಲ್ಕು ಎಂತ ಯಾರು ಎಂತ ಮಾಡ್ತಾರೆ ಎಲ್ಲ ಗೊತ್ತಾಗ್ತದೆ. ಅಂದ್ರೆ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಇರ್ತದೆ ಇದರಲ್ಲಿ ಒಂದು.
ಹ್ಮ್ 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 ಹ್ಮ್
ಆ ಉದ್ದೇಶದಿಂದ ಇದು ಒಳ್ಳೇದಂತ ನನ್ನ ಅಭಿಪ್ರಾಯ.
ಓಕೆ. ಮತ್ತೆ ಈ ನೀರಿನ ಜುಳು ಜುಳು ನಿನಾದ ನಿಮಗೆ ಮನಸ್ಸಿಗೊಂದು ಆಹ್ಲಾದಕರ ಅಂತ ಅನ್ಸುತ್ತಾ?
ಹಾ ಹೌದು, ಬಾರಿ ಖುಷಿ ಆಗ್ತದೆ. ಹೌದು.
ಇದು 24 ಗಂಟೆನೂ ಇರ್ತದ ಇಲ್ಲ ನೀವು ಬಂದ್ ಮಾಡ್ತೀರಾ ನಡುವೆ?
ಇಲ್ಲ, ಹೆಚ್ಚಾಗಿ ಇಟ್ಕೊಳ್ತೇವೆ, ಮಳೆಗಾಲದಲ್ಲಿ ಮಾತ್ರ ಬಂದ್ ಮಾಡ್ತೇವೆ.
ಇಟ್ಕೊಳ್ತೀವಿ. ಓಕೆ. ಇದಕ್ಕೆ ನೀರು ಸಪ್ಲೈ ಎಲ್ಲಿಂದ?
ಹೊರಗಿಂದಲೇ ಎಲ್ಲ ಸಪ್ಲೈ.
ಓಕೆ, ಸೊ ಸೇಮ್ ನೀರೇ ರಿಸೈಕಲ್ ಆಗ್ತಾ ಇರುತ್ತಾ?
ಹೌದು, ಇದು ಆಗ್ತದೆ, ರಿಸೈಕಲ್ ಆಗ್ತಿರ್ತದೆ.
ಓಕೆ ಓಕೆ ಸರ್, ಈ ಮನೆಯ ಇನ್ನೊಂದು ವಿಶೇಷ ಈಗ ನೀವು ನನ್ನ ಹತ್ರ ಹೇಳ್ತಾ ಇದ್ರೆ ಅದೇ healthy house ಅಂತ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಅಂದ್ರೆ ಇದಕ್ಕೆ 24 ಗಂಟೆ ಸಹ ಗಾಳಿ ಬೆಳಕು ಬೀಳುವುದರಿಂದ ವಿಟಮಿನ್ ಡಿ ಯ ಕೊರತೆ ಬರುವುದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ 24 ಇದು ರಾತ್ರಿ ಸಹ ಕೂಡ ಒಂದು ಬೆಳದಿಂಗಳಾಗಿ ತುಂಬಾ ಕರೆಂಟ್ ಎಲ್ಲ ಬೇಕಾಗಿಲ್ಲ, ಅಷ್ಟು ಒಳ್ಳೆ ಆಗ್ತದೆ.
ಹಾಂ ಓಕೆ.
ಮತ್ತೆ ಬೆಳಿಗ್ಗೆ 5 ಗಂಟೆಗೆ ಸೂರ್ಯನ ಬೆಳಕೆಲ್ಲ ಬೀಳುವುದರಿಂದ ವಿಟಮಿನ್ ಡಿ ಯ ಕೊರತೆ ಬರುವುದಿಲ್ಲ.
ಹ್ಮ್ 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 ಬರೋದಿಲ್ಲ.
ಈಗ ಸಿಟಿಯಲ್ಲಿ ಇದ್ದವರು ವಿಟಮಿನ್ ಡಿ ಟ್ಯಾಬ್ಲೆಟ್ ಎಲ್ಲ ತಗೊಳ್ತಾರೆ, ಅಂದ್ರೆ ಮನೆಯೊಳಗೆ ಇರುವವರು, ಹೊರಗಡೆ ಜಾಸ್ತಿ ಹೋಗುದಿಲ್ಲ ಈಗ ಬಿಸಿಲಿಗಾಗಿ.
ಹಾಂ ಓಕೆ ಓಕೆ ಓಕೆ. ಹ್ಮ್
ಹಾಗಾಗಿ ಈ ಮನೆ ತುಂಬಾ ಹೆಲ್ತಿಯಾಗಿ ಇರ್ತದೆ. ಮತ್ತೆ ಬೇಸಿಗೆಯಲ್ಲಿ ಕೂಡ ತುಂಬಾ ಸೆಕೆ ಅಂತ ಗೊತ್ತಾಗುದಿಲ್ಲ ನಮ್ಗೆ, ತುಂಬಾ ತಂಪಾಗಿರ್ತದೆ.
ಹ್ಮ್ ಓಕೆ ಓಕೆ.
ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ಕೂಡ ಇದು ಒಳ್ಳೇದು.
ಒಳ್ಳೆ ಮನೆ, ಸೊ healthy house.
ಹೌದು.
ಇಂಥ ಮನೆಗಳನ್ನು ಕಟ್ಟಿಸುವ ಆಸಕ್ತಿ ಇರುವವರಿಗೆ ನೀವು ಮಾಹಿತಿ ಕೊಡಲಿಕ್ಕೆ ರೆಡಿ ಇದ್ದೀರಾ?
ಹಾ, ಖಂಡಿತ ಕೊಡ್ತೇವೆ.
ಕೊಡ್ತೀರಿ.
ಹೌದು.
ಓಕೆ. ಅನಂತರ ಇಂಥ ಮನೆಯನ್ನು ಕಟ್ಟಿಸ್ಬೋದಾ ಹೇಳಿದ್ರೆ ಕೆಲವರಿಗೆ ಒಂದು ಅಪ್ರಹೆನ್ಷನ್ ಇರ್ತದೆ ಅಲ್ಲ, ಸೇಫ್ಟಿ ನಡುವೆ ಓಪನ್ ಇರ್ತದೆ, ಈ ಥರದ್ದೇನಾದರೂ ಕನ್ಸರ್ನ್ ಬರೋದಿಲ್ಲ.
ಹಾ, ಕಟ್ಟಿಸ್ಬೋದಲ್ಲ, ಆ ಥರ ಏನು ಸಮಸ್ಯೆ ಬರ್ಲಿಲ್ಲ. ಹೌದು.
Okay, all right. Santosh ಹಾಗೂ ವಾಣಿ ದಂಪತಿಗೆ wide angle ವೀಕ್ಷಕರ ಪರವಾಗಿ ಧನ್ಯವಾದಗಳು. ವೀಕ್ಷಕರೇ, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ನಮಸ್ಕಾರ.